ಸರ್, ಈಗ ಅವ್ರ ಪಕ್ಷದಲ್ಲೇ ಹೇಳ್ತಾವ್ರೆ, ಡಿ ಕೆ ಶಿವಕುಮಾರ್ ಒಬ್ಬರೇ ಕಾರಣ ಅಲ್ಲ ಪಕ್ಷನ ಅಧಿಕಾರ ತರೋಕೆ, ಎಲ್ಲ ಹಿರಿಯ ನಾಯ ನಾಯಕರು ಕಾರಣ ಇದ್ದಾರೆ, ಸಾಕಷ್ಟು ಕಾರ್ಯಕರ್ತರು ಗೆಲ್ಸಿರೋದಕ್ಕೆ ಆ ಪಕ್ಷ ಅಧಿಕಾರಕ್ಕೆ ಬಂದಿರೋದು ಅಂತ.
ಹ್ಞೂ ಡಿ ಕೆ ಶಿವಕುಮಾರ್ ನಾನೇ ಕಾರಣ ಅಂತ ಎಲ್ಲೂ ಹೇಳ್ತಾ ಇಲ್ವಲ್ಲ, ನಾವು ಡಿ ಕೆ ಒಬ್ಬರೇ ಕಾರಣ ಅಂತ ಹೇಳ್ತಾ ಇಲ್ವಲ್ಲ. ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾಗ್ತಂದ್ರೆ ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರು ವೋಟ್ ಮಾಡ್ತಾರೆ. ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಅಲ್ಲ, ಬರೀ ಕಾಂಗ್ರೆಸ್ ಲೀಡರ್ಸ್ಗಳು ಅಷ್ಟೇ ಅಲ್ಲ, ಕೆಲವರು ಯಾವ ಪಕ್ಷದಲ್ಲೂ ಇರಲ್ಲ, ವೋಟ್ ಮಾಡಲ್ವೇ? ಹಾಗಾಗಿ ಇದು ಒಂದು ನಾಡಿನ ವಿಜಯ, ರಾಜ್ಯದ ವಿಜಯ. ನೂರ ಮೂವತ್ತಾರು ಸೀಟ್ ಬಂದಂತ. ಹಾಗಾದ್ರೆ ಏನು ಸಿದ್ದರಾಮಯ್ಯನವರು ಒಬ್ಬರಿಂದಲೇ ಬಂದುಬಿಡ್ತಾ ನೂರ ಮೂವತ್ತಾರು? ಹಂಗಿಲ್ಲ. ಈಗ ಕೆಲವರು ಹೇಳ್ತಾರೆ, ಯಾರು ನಮ್ಮ ರಾಜಣ್ಣ ಈ ಥರ, ಸಿದ್ದರಾಮಯ್ಯ ಅನಿವಾರ್ಯ ಅಂತ. ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಅನಿವಾರ್ಯನೇ ಹೊರತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಅಲ್ಲ. ಸಿದ್ದರಾಮಯ್ಯ ಬರೋಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರಗಳು ಇರಲಿಲ್ವೇ? ಹಾಂ, ಹಾಗಾಗಿ ಸಿದ್ದರಾಮಯ್ಯ ದೇವೇಗೌಡರು ಹೊರಗೆ ಹಾಕಿದಾಗ ನಾವೇ ಕರ್ಕೊಂಬಂದವರಲ್ವೇ ಅವ್ರನ್ನ ಕಾಂಗ್ರೆಸ್ ಒಳಕ್ಕೆ? ಹಾಂ, ಏನಾಗ್ತಾ ಇದೆ, ಇವರ ಆಟಗಳೆಲ್ಲ ಕಾಂಗ್ರೆಸ್ಸಿನ ಬಾಗ್ಲಾಕ್ಸಿ ಹೋಗೋ ಥರ ಕಾಣ್ತಾ ಇದೆ.